ಒಂದು ಸುಂದರವಾದ ಊರಿನಲ್ಲಿ ಒಂದು ಹೈಸ್ಕೂಲ್ ಇತ್ತು. ಅದು ಬಿಸಿಲು ಕಾಲ. ಎಲ್ಲರೂ ನೀರಿಗೋಸ್ಕರ ತುಂಬಾನೇ ಕಷ್ಟಪಡ್ತಿದ್ರು. ಆ ದಿನ ಬೆಳಿಗ್ಗೆ ಸಮಯ ಏಳು ಮುಕ್ಕಾಲು ಸಮಯವಾಗಿತ್ತು. ಮಕ್ಕಳೆಲ್ಲ ಗೊಂದಲದಿಂದ ಶಾಲೆಗೆ ಬಂದ್ರು. ಅಲ್ಲಿ ತುಂಬಾ ಜನರು ಬಿಂದಿಗೆಯಲ್ಲಿ, ಹಾಗೇನೆ ಸ್ವಲ್ಪ ಜನರು ಬಕೆಟಲ್ಲಿ ನೀರನ್ನು ತಂದಿದ್ರು. ಪಾರ್ವತಿ ಟೀಚರ್ ಕ್ಲಾಸನ್ನು ತೆಗಿತಾ ಇದ್ರು. ಟೇಬಲ್ ಮೇಲೆ ಒಂದು ಬಿಂದಿಗೆ ನೀರಿತ್ತು. ಮಕ್ಕಳು ಕ್ಲಾಸ್ ರೂಮ್ ಒಳಗೆ ಬರ್ತಾ ಇರುವಾಗ, ಮೈ ಕಮಿಂಗ್ ಟೀಚರ್? ಟೈಮ್ ಎಷ್ಟಾಯ್ತು ಅಂತ ಗೊತ್ತಾ? ನಿಮ್ಮಿಷ್ಟಕ್ಕೆ ನೀವು ಬರೋದಾ ಕ್ಲಾಸ್ ರೂಮಿಗೆ? ಟೀಚರ್, ನೀರಿಗೋಸ್ಕರ ಹುಡ್ಕಾಡಕ್ ಹೋಗಿದ್ದು, ಅದಕ್ಕೆ ಲೇಟ್ ಆಯಿತು. ಆ ಸರಿ ಸರಿ, ನೀರ್ನ ತಂದು ಉಯ್ದು ಹೋಗಿ ಕೂತ್ಕೊಳ್ಳಿ. ಸರಿ ಅಂತ ಹೇಳಿ ಅವರು ಕಷ್ಟಪಟ್ಟು ತಂದಿದ್ದ ನೀರನ್ನು ಆ ಬಿಂದಿಗೆಗೆ ಉಯ್ದು ಅವರಿಬ್ಬರು ಹೋಗಿ ಕೂತ್ಕೊಂಡ್ರು. ಎಲ್ಲರಿಗೂ ಪ್ರತಿದಿನ ಇದು ಒಂದು ದೊಡ್ಡ ಕೆಲಸವೇ ಆಗಿತ್ತು. ಟೀಚರ್ ಪಾಠ ಮಾಡ್ತಾ ಇರುವಾಗ ಅವರ ಗಂಟಲು ಒಣಗೋಯ್ತು. ಲೇ ರಾಜು, ನನ್ ಗಂಟ್ಲು ಒಣಗೋಗ್ತಿದೆ ಕಣೋ, ನಿನ್ ವಾಟರ್ ಬಾಟಲಲ್ಲಿರುವ ನೀರ್ ಕೊಡು. ರಾಕೇಶ್ ಏನೂ ಮಾತನಾಡದೆ ಟೀಚರನ್ನು ನೋಡ್ತಾ ನಿಂತಿದ್ದ. ಲೇ, ಏನೋ ನಿನ್ ಜೊತೆನೇ ಮಾತಾಡ್ತಿರೋದು, ಏನೋ ಕಿವಿ ಕೇಳದ ಹಾಗೆ ನಿಂತಿದೀಯಾ? ಅದು ಟೀಚರ್, ನಮ್ಮಮ್ಮ ಯಾರಿಗೂ ನನ್ ಬಾಟಲ್ನ ಕೊಡ್ಬಾರ್ದು ಅಂತ ಹೇಳಿದ್ರು. ಟೀಚರ್, ಅಂದ್ರೆ ನಮ್ಮನೇಲಿ ನೀರಿಲ್ವಲ್ಲ, ಅದಕ್ಕೇನೆ ನಮ್ಮಮ್ಮ ಹಾಗೆ ಹೇಳಿದ್ದು. ನಿನ್ನ ಬಾಟ್ಲಲ್ಲಿರುವ ನೀರನ್ನು ನೀನೇ ಕುಡಿ, ಯಾರಿಗೂ ಕೊಡ್ಬೇಡ ಅಂತ ನಮ್ಮಮ್ಮ ಹೇಳಿದ್ದಾರೆ ಟೀಚರ್. ಸರಿಯಾಗಿದೆ ಕಣೋ, ನಿಮ್ಮಮ್ಮ ನೀರನ್ನು ಹೇಗೆ ಮಿತವಾಗಿ ಉಪಯೋಗಿಸ್ಬೇಕು ಅಂತ ನಿನ್ನ ಓದಿಸ್ತಾ ಇದ್ದಾರಾ? ಟೀಚರ್, ನಾನು ನನ್ನ ಬಾಟ್ಲ್ ನೀರ್ನ ಕೊಡೋದಿಲ್ಲ. ಅಯ್ಯೋ ಬಡವ, ನಿನ್ ಬಾಟ್ಲ್ ನೀರ್ನ ನನಗ್ ಕೊಡೋದಿಲ್ವಾ? ಹೀಗೆ ಟೀಚರಿಗೆ ಕೋಪ ಬಂದು ದೊಣ್ಣೆಯಲ್ಲಿ ಅವನಿಗೆ ಹೊಡೆದ್ರು. ಆ ನಂತರ ಅವನ ಬಳಿಯಿಂದ ವಾಟರ್ can ಅನ್ನು ತೆಗೆದುಕೊಂಡು ಅವರ ಜೊತೆನೇ ಇಟ್ಕೊಂಡ್ರು. ಇಲ್ ನೋಡು, ಇನ್ ಮುಂದೆ ನೀನು ನಿನ್ ಬಾಟಲಲ್ಲಿ ನೀರೇ ತರಬಾರ್ದು. ನಿನ್ ಬಾಟಲ್ನ ಕೂಡ ನನ್ನ ಹತ್ರನೇ ಇಟ್ಬಿಟ್ಟು ಹೋಗ್ಬೇಕು. ಇಲ್ಲದಿದ್ರೆ ಈ ಸಲ ಎಕ್ಸಾಮಲ್ಲಿ ನಾನ್ ನಿನ್ನ ಫೇಲ್ ಮಾಡ್ತೀನಿ ನೋಡು. ಸರಿ ಟೀಚರ್, ಹಾಗೆ ಅಂತ ಹೇಳಿದ. ಆ ನಂತರ ಆ ದಿನ ಸಂಜೆ ರಾಕೇಶ್ ಮನೆಗೆ ಹೋದ ನಂತರ ಅವನ ತಾಯಿ, ಏನೋ ನಿನ್ ಕೈ ಇಷ್ಟೊಂದು ಕೆಂಪಾಗಿದೆ, ಏನ್ ನಡೀತು? ಅಮ್ಮ, ಇವತ್ತು ಕ್ಲಾಸ್ ರೂಮಲ್ಲಿ ಹಾಗೆ ಅಂತ ನಡೆದ ವಿಚಾರವನ್ನೆಲ್ಲ ಹೇಳಿದ. ಹರೇ, ಏನ್ರೋ ನಿಮ್ಮ ಟೀಚರಿಗೆ ಏನಾದ್ರೂ ದೊಡ್ಡ ರೋಗ ಬಂದಿದ್ಯಾ? ನಿಮ್ ಕೈಯಿಂದನೇ ನೀರ್ ತಗೊಳ್ಳೋದು, ನಿಮ್ಮ ಬಾಟಲ್ನೇ ತೆಗ್ದಿಟ್ಕೊಳ್ಳೋದು? ಹೌದಮ್ಮ, ಹಾಗೆ ಮಾಡದಿದ್ರೆ ನಮ್ನ ಪರೀಕ್ಷೆಯಲ್ಲಿ ಫೇಲ್ ಮಾಡ್ತೀನಿ ಅಂತ ಹೇಳಿದ್ರು.
ಹೌದು, ನಿಜವಾಗ್ಲೂ ಅವರು ಟೀಚರೇನಾ? ಮಕ್ಳಿಗೆ ಪಾಠ ಹೇಳ್ಕೊಳ್ಳೋದು ಬಿಟ್ಬಿಟ್ಟು ಕ್ಲಾಸ್ ರೂಮಲ್ಲಿ ಈ ರೀತಿ ಕೆಲ್ಸನೆಲ್ಲ ಮಾಡ್ತಾ ಇದ್ದಾರೆ. ಮೊನ್ನೆ ವಂದನನ ಅಮ್ಮ ಹೀಗೇನೆ ಕ್ಲಾಸಿಗೆ ಬಂದ್ರು. ಆಮೇಲೆ ಯಾವಾಗ ನೋಡಿದ್ರು ವಂದನನ ಟೀಚರ್ ಏನಾದ್ರೂ ಒಂದು ಹೇಳ್ತಾನೆ ಇದ್ದಾರೆ. ನಾವೇ ಏನಾದ್ರೂ ಒಂದು ಉಪಾಯನ ಆಲೋಚನೆ ಮಾಡ್ತೀವಿ ಅಮ್ಮ. ಹೀಗೆ ಆ ದಿನ ತಾಯಿ ಜೊತೆ ಮಾತಾಡ್ತಾ ಇದ್ದ. ಮರುದಿನದ ಬೆಳಿಗ್ಗೆ ಎಂದಿನಂತೆ ಬಾಟ್ಲಲ್ಲಿ ನೀರನ್ನು ತೆಗೆದುಕೊಂಡು ಹೋದ. ಹೀಗೆ ಆ ದಿನ ಕಳೀತಾ ಇತ್ತು. ಒಂದು ದಿನ ಲಂಚ್ ಬ್ರೇಕಲ್ಲಿ ಮಕ್ಕಳೆಲ್ಲ ಆಯಾಸವಾಗಿ ಒಂದು ಕಡೆ ಕೂತ್ಕೊಂಡ್ರು. ಬಾರೋ ಗೋಪಿ, ಊಟ ಆಯ್ತಾ? ಇನ್ನು ನಾನು ಊಟ ಮಾಡಿಲ್ಲ. ಟೀಚರ್ ಊರಲ್ಲಿ ಎಲ್ಲೂ ನೀರು ಸಿಕ್ಕಿಲ್ಲ ಅಂತ ನನ್ನ ನೀರು ತಗೊಂಬ ಅಂತ ಕಳಿಸಿದ್ರು. ಆದ್ರೆ ನನಗೂ ಕೂಡ ಎಲ್ಲೂ ನೀರು ಸಿಗ್ಲಿಲ್ಲ. ಅಯ್ಯೋ, ಹೌದಾ? ಹೌದು, ನಾನಿವಾಗ ನೀರ್ ತಗೊಂಬರದಿದ್ರೆ ನನ್ನ ಕ್ಲಾಸ್ ರೂಮಲ್ಲಿ ಕೂರ್ಲಿಕ್ಕೆ ಬಿಡೋದಿಲ್ಲ. ಏನು ಏನಾಯ್ತು? ಯಾಕೆ ಒಂಥರ ಇದ್ದೀಯಾ? ಇನ್ನೇನಾಗೋದು, ಇವನಿಗೆ ಇವತ್ತು ಎಲ್ಲೂ ನೀರ್ ಸಿಗ್ಲಿಲ್ಲ ಅಂತೆ. ಪಾರ್ವತಿ ಟೀಚರ್ ಏನ್ ಹೇಳ್ತಾರೋ ಅಂತ ಭಯದಲ್ಲಿದ್ದಾನೆ. ದಿನದಿಂದ ದಿನಕ್ಕೆ ಈ ಪಾರ್ವತಿ ಟೀಚರ್ ಅಟ್ಟಹಾಸ ಜಾಸ್ತಿ ಆಗ್ತಿದೆ. ಹೌದು ಬಾನು, ನಾವು ಏನಾದ್ರೂ ಮಾಡಿ ಆ ಪಾರ್ವತಿ ಟೀಚರ್ಗೆ ಖಂಡಿತವಾಗಿ ಬುದ್ಧಿ ಕಲಿಸ್ಬೇಕು. ನಾವಾ? ಆ ವಂದನ ಅವ್ರ ತಾಯಿ ಮೊನ್ನೆ ಬಂದಾಗನೇ ಟೀಚರಲ್ಲಿ ಯಾವ ರೀತಿಯ ಬದಲಾವಣೆ ಕೂಡ ಬರ್ಲಿಲ್ಲ. ಹೌದು ಚಂದ್ರಿಕಾ, ಇನ್ನು ನಮ್ಮಿಂದ ಏನಾಗುತ್ತೆ ಹೇಳು? ಇಲ್ಲ, ನಾವೆಲ್ಲರೂ ಸೇರಿ ಆಲೋಚನೆ ಮಾಡಿದ್ರೆ ಈ ಸಮಸ್ಯೆಯಿಂದ ಖಂಡಿತ ಹೊರಬರ್ಬೋದು. ಅಯ್ಯೋ, ಅದ್ರ ಬಗ್ಗೆ ಆಮೇಲೆ ಆಲೋಚನೆ ಮಾಡೋಣ. ಪಾರ್ವತಿ ಟೀಚರ್ ಬರ್ತಿದ್ದಾರೆ, ಮೊದ್ಲು ನಾವು ಕ್ಲಾಸ್ ರೂಮಿಗೆ ಹೋಗೋಣ. ಮಕ್ಕಳೆಲ್ಲರೂ ಅವರನ್ನು ಗಮನಿಸಿ ಫಾಸ್ಟಾಗಿ ಕ್ಲಾಸಿಗೆ ಹೊರಟೋದ್ರು. ಆ ಮಕ್ಕಳನ್ನು ನೋಡಿದ ಉಳಿದ ಟೀಚರ್ಸ್, ನೋಡಿದ್ರ ಶಿವಾಸ್, ಪಾರ್ವತಿ ಮೇಡಮ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ? ಆ ಹೌದು ಟೀಚರ್, ಮಕ್ಕಳ ಜೊತೆ ಏನು ನೀರ್ ತರ್ಸೋದು ಇವ್ರು. ಆ ಹೌದು, ನಾವೇನಾದ್ರೂ ಹೇಳಿದ್ರೆ ನಮ್ಮ ಮೇಲೇನೆ ತಿರುಗಿ ಬೀಳ್ತಾರೆ. ಪಾಪ ಮಕ್ಕಳು ಆ ಟೀಚರಿಂದ ತುಂಬಾನೇ ಕಷ್ಟ ಅನುಭವಿಸ್ತಿದ್ದಾರೆ. ಆ ಹೌದು ಸರ್, ಆ ಟೀಚರಿಗೆ ಒಂದಿನಕ್ಕೆ ಹತ್ತು ಲೀಟರ್ ನೀರ್ ಬೇಕು. ಮಕ್ಕಳು ತುಂಬಾ ಕಷ್ಟಪಡ್ತಿದ್ದಾರೆ. ಏನ್ ಮೇಡಮ್ ಹೇಳ್ತಾ ಇದ್ದೀರಾ? ಹತ್ತು ಲೀಟರ್ ನೀರಾ? ಈಗಿರುವ ನೀರಿನ ಪರಿಸ್ಥಿತಿಗೆ ಹತ್ತು ಲೀಟರ್ ಇದ್ರೆ ಎರಡು ಕುಟುಂಬಕ್ಕೆ ಸರಿಯಾಗುತ್ತೆ. ಹೌದು ಸರ್, ಆ ಹುಚ್ಚು ಟೀಚರ್ಗೆ ಅದು ಮಾತ್ರ ಅರ್ಥನೇ ಆಗಲ್ಲ. ಹೌದು ಮೇಡಮ್, ನಾವು ಮಾತ್ರ ಏನು ಮಾಡಲು ಸಾಧ್ಯ? ಬನ್ನಿ ಕ್ಲಾಸಿಗೆ ಹೋಗೋಣ. ಹಾಗೆ ಹೇಳಿ ಅವರಿಬ್ಬರು ತಕ್ಷಣ ಹೊರಟು ಕ್ಲಾಸಿಗೆ ಹೋದ್ರು. ಹೀಗೆ ಆ ಸ್ಕೂಲಲ್ಲಿ ಎಲ್ಲ ಟೀಚರ್ಸ್ಗಳು ಕೂಡ ಈ ಟೀಚರ್ ಬಗ್ಗೆ ತಪ್ಪಾಗಿಯೇ ಮಾತಾಡ್ತಾ ಇದ್ರು. ಮಕ್ಳು ಕೂಡ ಸಮಯ ಸಿಗುವಾಗ ಈ ಟೀಚರ್ ಬಗ್ಗೆ ಏನೇನೋ ಮಾತಾಡ್ತಿದ್ರು.
ಏಯ್, ನಿಮ್ಮಲ್ಲಿ ಯಾರಾದ್ರೂ ಕ್ಲಾಸಿಗೆ ನೀರ್ ತಗೊಂಬರದಿದ್ರೆ ಪ್ರತಿದಿನ ಕ್ಲಾಸ್ ಒಳಗೆ ಬರ್ಲಿಕ್ ಬಿಡೋದಿಲ್ಲ. ನಾವ್ಯಾಕ್ ಮೇಡಮ್ ನಿಮಗೆ ನೀರ್ ತರ್ಬೇಕು? ನಮಗೆ ನೀರಿಲ್ಲ, ಹಾಗಿರುವಾಗ ನಾವ್ಯಾಗೆ ತರೋದು? ಏಯ್, ಏನು ಬಾಯಿನ ನನ್ ಜೊತೆನೇ ತೋರಿಸ್ತಾ ಇದ್ದೀಯಾ? ನಿಮ್ಗೆ ಇದೆಯೋ ಇಲ್ವೋ, ನನಗ್ ನೀರ್ ತರ್ಬೇಕು. ಅದಲ್ಲ ಮೇಡಮ್. ಅವ್ರ ಜೊತೆ ನಿಮಗೆ ಯಾಕೆ? ಹೀಗೆ ಟೀಚರ್ ಜೋರಾಗಿ ಹೇಳುವಾಗ ಮಕ್ಕಳು ನಡುಗ್ತಾ ಇದ್ರು. ಹೀಗೆ ಮಕ್ಕಳಿಗೆ ನೀರಿದ್ರು ಇಲ್ಲದಿದ್ರು ಅವರು ಟೀಚರಿಗೆ ಮಾತ್ರ ನೀರ್ ತರ್ತಿದ್ರು. ಗೋಪಿ ಟೀಚರಿಗೆ ನೀರ್ ತರ್ಲಿಲ್ಲ. ಏಯ್, ನೀರೆಲ್ಲೋ? ಟೀಚರ್, ಅದು ಮನೆಯಲ್ಲಿ ಒಂದು ಹನಿ ಕೂಡ ನೀರು ಇಲ್ಲ ಟೀಚರ್. ನಿಮ್ಮ ಮನೇಲಿ ನೀರಿಲ್ಲದಿದ್ರೆ ಬಾವಿ ಹತ್ರ ತಗೊಂಬರ್ಬೇಕಾಗಿತ್ತು, ಅಲ್ಲೂ ನೀರಿಲ್ಲ ಅಂದ್ರೆ ನದಿ ಹತ್ರ ಹೋಗಿ ತರ್ಬೇಕಾಗಿತ್ತು. ನನಗೆ ಆರೋಗ್ಯ ಸರಿ ಇಲ್ಲ ಟೀಚರ್, ಅದಕ್ಕೇನೆ ನಾನು ಹೋಗ್ಲಿಲ್ಲ. ಅದೆಲ್ಲ ನನಗ್ ಗೊತ್ತಿಲ್ಲ. ನಾನ್ ಕೇಳಿದಾಗ ನೀರ್ ತಂದಿಲ್ಲ ಅಲ್ವಾ, ನಿನಗೆ ಪನಿಷ್ಮೆಂಟ್ ಕೊಟ್ಟೇ ಕೊಡ್ತೀನಿ. ಹೋಗು, ಮೊದ್ಲು ಗ್ರೌಂಡಿಗೆ ಹೋಗಿ ಮಂಡಿ ಹಾಕಿ ಕೂತ್ಕೋ. ಆ ಮೇಡಮ್, ಮೊದ್ಲೇ ಹೊರಗಡೆ ಅಷ್ಟೊಂದು ಬಿಸಿಲು ಹೊಡಿತಾ ಇದೆ, ಅವನಿಗೆ ಆರೋಗ್ಯ ಸರಿ ಇಲ್ಲ ಅಂತ ಬೇರೆ ಹೇಳ್ತಾ ಇದ್ದಾನೆ, ಅದ್ರಲ್ಲಿ ಹೊರಗೆ ಹೋಗಿ ಮಂಡಿ ಹಾಕೋದಂದ್ರೆ ಹೇಗೆ ಮೇಡಮ್? ಶ್ಶ್, ಚಂದ್ರಿಕಾ, ನಿನ್ ಬಾಯಿ ಮುಚ್ಚೆ. ಆ, ಯಾರದು ಮಾತಾಡೋದು? ಹಾಗಾದ್ರೆ ಸಾಯಿ ಬದ್ಲು ನೀನ್ ಹೋಗ್ತೀಯಾ? ಯಾರಾದ್ರೂ ಬಾಯಿ ಮಾತಾಡಿದ್ರೆ ಪನಿಷ್ಮೆಂಟ್ ತುಂಬಾ ತೀವ್ರವಾಗಿರುತ್ತೆ, ಹುಷಾರು. ಹೀಗೆ ಹೇಳಿದ ತಕ್ಷಣ ಎಲ್ಲರೂ ಕೂಡ ಸೈಲೆಂಟ್ ಆದ್ರು. ಗೋಪಿ ಮಂಡಿಯನ್ನು ಹೂರಿ ಅಲ್ಲಿ ಗ್ರೌಂಡಲ್ಲೇ ಕೂತಿದ್ದ. ಹೀಗೆ ಕೆಲ್ಸ ಹೇಳ್ತಿರುವುದರಿಂದ ಎಲ್ಲ ಮಕ್ಕಳಿಗೆ ಆರೋಗ್ಯ ಸರಿಯಿಲ್ಲದೆ ಹೋಗ್ತಿತ್ತು. ಹೀಗೆ ಒಂದು ದಿನ ಕೀರ್ತಿ ನೀರನ್ನು ತರುವಾಗ ಕಾಲು ಜಾರಿ ಕೀರ್ತಿ ಕೆಳಗೆ ಬಿದ್ಬಿಟ್ಲು. ಅಯ್ಯಯ್ಯೋ, ನೀರೆಲ್ಲ ಕೆಳಗೆ ಚೆಲ್ಲೋಯ್ತು, ಯಾರಾದ್ರೂ ಇದ್ರೆ ಬಿಂದಿಗೆ ಎತ್ತಿ. ಅಯ್ಯೋ ಚಂದ್ರಿಕಾ, ಏನಾಯ್ತು? ಅಯ್ಯೋ, ಕೆಳಗೆ ಬಿದ್ಬಿಟ್ಟಾ? ಅಯ್ಯೋ, ಮೊದ್ಲು ಬಿಂದಿಗೆನ ಎತ್ತಿ, ನೀರೆಲ್ಲ ಹೋಗ್ತಾ ಇದೆ. ಕೆಳಗೆ ಬಿದ್ದು ರಕ್ತ ಬರ್ತಿದ್ರೆ ಬಿಂದಿಗೆ ನೀರು ಅಂತ ಏನೇ ಹೇಳ್ತಾ ಇದೀಯಾ, ಸುಮ್ನಿರೇ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಪಾರ್ವತಿ ಟೀಚರ್ ಬಂದ್ರು. ನೀರ್ನ ತಗೊಂಬನ್ನಿ ಅಂತ ಹೇಳಿದ್ರೆ ನೀವಿಬ್ರು ಏನ್ ಮಾಡ್ತಿದ್ದೀರಾ? ಅದು ಟೀಚರ್, ಕೀರ್ತಿ ನೀರ್ನ ತಗೊಂಬರುವಾಗ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ಲು, ನೋಡಿ ಗಾಯ ಆಗಿದೆ. ಅಯ್ಯೋ ಅಯ್ಯೋ ಅಯ್ಯೋ, ನೀರೆಲ್ಲ ನೆಲದ ಪಾಲಾಗಿದೆ. ಕೀರ್ತಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಹೋಗಿ ನೀನ್ ಮೊದ್ಲು ನೀರ್ ತಗೊಂಬಾ. ಅವಳಿಗೆ ಗಾಯ ಆಗಿದೆ ಟೀಚರ್, ಅವಳಿಗೆ ಹೇಗೆ ನೀರ್ ತರ್ತಾಳೆ? ಓ ಹಾಗೇನಾ, ಹಾಗಾದ್ರೆ ನೀನೋಗಿ ನೀರ್ ತಗೊಂಬಾ, ಮೊದ್ಲು ನನ್ನ ಬಿಂದಿಗೆನ ತುಂಬಿಸಿ. ಹಾಗೆ ಹೇಳಿ ಟೀಚರ್ ಅಲ್ಲಿಂದ ಹೊರಟೋದ್ರು. ಆ ನಂತರ ಗೆಳೆಯರೆಲ್ಲರೂ ಸೇರಿ ಈ ವಿಷಯಕ್ಕೆ ಏನಾದ್ರೂ ಒಂದು ತೀರ್ಮಾನ ಮಾಡ್ಲೇಬೇಕು ಅಂತ ಆಲೋಚನೆಯನ್ನು ಮಾಡಿದ್ರು. ಸ್ವಲ್ಪ ದಿನದಲ್ಲೇ ಸ್ಕೂಲ್ ಆನ್ಯುವಲ್ ಡೇ ಕೂಡ ಬಂತು.
ಏ ಬಾನು, ನನ್ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ. ಹೌದಾ, ಏನ್ದ್ರ ಬಗ್ಗೆನೇ? ನಮ್ಮ ಪಾರ್ವತಿ ಟೀಚರನ್ನು ಬದಲಾಯಿಸಿಕೋಸ್ಕರ ಒಂದು ಪ್ಲಾನ್ ಇದೆ. ಏನ್ ಹೇಳ್ತೀಯ ಕೀರ್ತಿ? ಹೌದಾ, ಏನದು? ಸ್ವಲ್ಪ ದಿನದಲ್ಲೇ ನಮ್ಮ ಸ್ಕೂಲ್ ಆನ್ಯುವಲ್ ಡೇ ಬರ್ತಾ ಇದೆ ಅಲ್ವಾ? ಟೀಚರ್ ಇರುವಾಗ ಒಂದು ಸ್ಕ್ರಿಪ್ಟ್ನ ಮಾಡೋಣ. ಟೀಚರ್ ಅದನ್ನು ನೋಡಿಯಾದ್ರೂ ಅರ್ಥ ಮಾಡ್ಕೋತಾರೋ ಏನೋ. ಉಳಿದ ಮಕ್ಕಳೆಲ್ಲರೂ ಕೂಡ this is great idea, ನಾವು ಹೇಗೋ ಮೇಡಮ್ಗೆ ತಿರುಗಿ ಹೇಳಕ್ಕಾಗಲ್ಲ, ಇದ್ರ ಮೂಲಕ ಆದ್ರೂ ಹೇಳ್ಬೋದು. ಹೀಗೆ ತೀರ್ಮಾನ ಆದ ನಂತರ ಸ್ಕ್ರಿಪ್ಟಲ್ಲಿ ಟೀಚರ್ ಪಾತ್ರದಲ್ಲಿ ಚಂದ್ರಿಕಾ ವಿದ್ಯಾರ್ಥಿಗಳಿಂದ ಬಲವಂತವಾಗಿ ನೀರ್ನ ತಗೊಳ್ತಾ ಮಕ್ಕಳನ್ನು ಕೆಲಸದ ಆಳುವಂಗೆ ಕೆಲಸ ಮಾಡಿಸ್ತಿದ್ರು. ಇದನ್ನು ಪ್ರಿನ್ಸಿಪಲ್ ಗಮನಿಸಿದ್ರು. ಸ್ಕ್ರಿಪ್ಟ್ ಆದ ನಂತರ, ನೀರಿನ ಪ್ರಾಮುಖ್ಯತೆ ಬಗ್ಗೆ ನೀವು ತುಂಬಾ ಚೆನ್ನಾಗಿ ಮಾಡಿದ್ರಮ್ಮ. ನೀರಿನ ಬೆಲೆ ಏನು ಅಂತ ನಿಮಗೆ ಗೊತ್ತಾಗಿದೆ. ಆದ್ರೆ ಇದು ನಿಜವಾಗ್ಲೂ ನಡೀತಾ ಇದೆಯಾ? ಹಾಗೆ ಅಂತ ಕೇಳಿದ ತಕ್ಷಣ ಮಕ್ಕಳೆಲ್ಲ ಸೈಲೆಂಟ್ ಆಗಿ ಹೋದ್ರು. ಮಕ್ಕಳ ಕಣ್ಣೆಲ್ಲ ಪಾರ್ವತಿ ಟೀಚರ್ ಮೇಲೇನೇ ಇತ್ತು. ಅದು ಪ್ರಿನ್ಸಿಪಲ್ಗೆ ಅರ್ಥವಾಯಿತು. ಪ್ರಿನ್ಸಿಪಲ್ ಸ್ವಲ್ಪ ಕಠಿಣವಾಗಿ, ಪಾರ್ವತಿ ಟೀಚರ್, ನೀರಿಗೋಸ್ಕರ ಮಕ್ಕಳಿಗೆ ನೀವು ಇಷ್ಟೊಂದು ತೊಂದರೆ ಕೊಟ್ರಾ ಹಾಗೆ ಅಂತ ಕೇಳಿದ್ರು. ಸರ್, ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್, ಅದರಿಂದ ಮಕ್ಕಳ ಜೊತೆ ನೀರು ಕೇಳಿದೆ ಹಾಗೆ ಅಂತ ಹೇಳಿದ್ರು. ಕೇಳೋದ್ ಬೇರೆ, ಬಲವಂತವಾಗಿ ತರ್ಸೋದ್ ಬೇರೆ. ಮಕ್ಕಳಿಗೆ ಶಾಲೆ ಅಂದ್ರೆ ಎಷ್ಟು ಭಯ ಬಂದಿದೆ ಗೊತ್ತಾಗ್ತಾ ಇದೆಯಾ ನಿಮಗೆ? ಪಾರ್ವತಿ ಟೀಚರ್ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಗಿಲ್ಟಿಯಾಗಿ ಫೀಲ್ ಮಾಡ್ತಿದ್ರು. ಪಾರ್ವತಿ ಮೇಡಮ್, ಇದೇ ನಿಮಗೆ ಕೊನೆ ಅವಕಾಶ. ಇನ್ನೊಂದ್ಸಲ ಕಂಪ್ಲೇಂಟ್ ಬಂದ್ರೆ ಆಮೇಲೆ ನಾನು ಸುಮ್ಮನೆ ಇರೋದಿಲ್ಲ. Sorry sir. ಆ ದಿನ ಸಂಜೆ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಸ್ಟೂಡೆಂಟ್ಸ್, ನನ್ನನ್ನು ಕ್ಷಮಿಸಿ, ನೀವು ನನ್ನಿಂದ ಇಷ್ಟೊಂದು ತೊಂದರೆಗೊಳಗಾಗಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ. ಮಕ್ಕಳೆಲ್ಲರೂ ಆಶ್ಚರ್ಯದಿಂದ ನೋಡಿದ್ರು. ಆ ನಂತರ ಟೀಚರ್ ಅವರಿಗೆ ವಾಟರ್ ಬಾಟಲ್ಸ್ನ ಕೊಟ್ರು. ಹಾಗೇನೆ ಚಾಕ್ಲೇಟ್ ಅನ್ನು ಕೂಡ ಕೊಟ್ರು. ಸಾರಿ ಟೀಚರ್, ನಾವು ಸ್ಟೇಜ್ ಮೇಲೆ ಏನಾದ್ರೂ ತಪ್ಪು ಮಾಡಿದ್ರೆ ನಮ್ಮನ್ನ ಕ್ಷಮಿಸಿ. ನೀವು ಮಾಡಿದ್ದು ಚೆನ್ನಾಗಿತ್ತು ಮಕ್ಳೇ. ನಾನ್ ಕೂಡ ಮನ್ಸು ಬದ್ಲಾಗಿದ್ದೀನಿ. ನಾನು ಕೂಡ ನೀರನ್ನು ತರ್ತಾ ಇದ್ದೀನಿ. ಹೀಗೆ ಟೀಚರ್ ಬದಲಾಗಿ ಮಕ್ಕಳಲ್ಲೂ ಕೂಡ ಬದಲಾವಣೆ ಬಂತು. ಒಂದು ಸಮಯದಲ್ಲಿ ಮಕ್ಕಳೇ ಟೀಚರ್ಗೆ ನೀರನ್ನು ತಂದು ಕೊಡ್ತಾ ಇದ್ರು. ಇವಾಗ ಟೀಚರೇ ಮಕ್ಕಳಿಗೆ ನೀರನ್ನು ಕೊಡ್ತಾ ಇದ್ರು. ಟೀಚರ್ ಬದಲಾದ್ರೆ ವಿದ್ಯಾರ್ಥಿಗಳ ಮನಸ್ಸನ್ನು ಬದಲಾಯಿಸಬಹುದು. ಒಂದು ವೇಳೆ ವಿದ್ಯಾರ್ಥಿಗಳು ಬದಲಾದರೆ ಗುರುವು ಕೂಡ ಬದಲಾಗಲೇಬೇಕು. ಬೆಣ್ಣಿಲ ಆಸಿನಿ ಅವರು ತಯಾರಿಸಿದ ನಾನ್ ವೆಜ್ ಪಿಕ್ಕಲ್ಸ್ನ ಪ್ಯಾಕ್ ಮಾಡ್ತಾ ಇದ್ರು. ಅಷ್ಟರಲ್ಲಿ ಅವರ ತಾಯಿ ಅಲ್ಲಿಗೆ ಬಂದು, ಬೆಣ್ಣಿಲಾ, ಸ್ವಲ್ಪ ಆರ್ಡರ್ಸ್ಗಳು ಬೇಕು ಅಂತ ನನಗೂ ಕೂಡ ಮೆಸೇಜ್ ಮಾಡ್ತಾ ಇದ್ದಾರಮ್ಮ, ಅದು ಏನು ಅಂತ ನೋಡಿ.
ಆ ಸರಿ ಅಮ್ಮ, ಅದೆಲ್ಲ ನೋಡ್ತೀವಿ ನಾವು. ಇವತ್ತಿಂದ ರೇಟ್ ಜಾಸ್ತಿ ಆಯ್ತು ಅಂತ ಕೂಡ ಹೇಳ್ಬೇಕು. ಆ ಸರಿ ಅಮ್ಮ, ಹೇಳ್ತೀನಿ ಹಾಗೆ ಅಂತ ಹೇಳಿ ಅಮ್ಮ ಮನೆಯೊಳಗೆ ಹೋದ್ರು. ಅಕ್ಕ ತಂಗಿಯರಿಬ್ಬರು ಅವರು ತಯಾರಿಸಿದ ಪಿಕಲ್ಸ್ ಅನ್ನು ಪ್ಯಾಕ್ ಮಾಡ್ಕೊಂಡು ಕೊರಿಯರ್ ಮಾಡ್ಲಿಕ್ಕೆ ತಗೊಂಡೋದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಕೊರಿಯರಿಗೆ ತಗೊಂಡೋಗಿ ಕೊರಿಯರ್ ಮಾಡ್ಕೊಂಡು ಬಂದು ಕೂತ್ರೋ ಇಲ್ವೋ, ಅಷ್ಟರಲ್ಲಿ ಅವರಿಗೆ ಮೆಸೇಜ್ ಮೇಲೆ ಮೆಸೇಜ್ ಬರ್ತಾ ಇತ್ತು. ಆಗ ವೆನ್ನಿಲಾ ಮೆಸೇಜ್ ಅನ್ನು ನೋಡಿ, ರೇಟೆಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಆಯ್ತು ಅಂತ ಎಲ್ಲರೂ ಎಸ್ ಎಂ ಎಸ್ ಮಾಡ್ತಾ ಇದ್ದಾರೆ. ಏನಿವ್ರು, ಇವರಿಗೆ ಏನು ಗೊತ್ತಾಗಲ್ವಾ? ಅಂತವರಿಗೆ ನಾನು ಯಾವ ರೀತಿ ರಿಪ್ಲೈ ಮಾಡ್ತೀನಿ ಅಂತ ನೋಡಕ್ಕ ಹಾಗೆ ಅಂತ ಹೇಳಿ ಈ ರೀತಿ ರಿಪ್ಲೈ ಮಾಡಿದ್ಲು. ಇಷ್ಟು ಕಡಿಮೆ ಬೆಲೆಗೆ ನಿಮ್ಮಿಂದ ಉಪ್ಪಿನಕಾಯಿನ ತಗೊಳಕ್ ಆಗ್ತಿಲ್ಲ ಅಂದ್ರೆ ನೀವು ಯಾವ ಸ್ಟೇಜಲ್ಲಿ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ನಾನು ಫ್ರೀಯಾಗಿ ಕೊಡ್ತೀನಿ, ಬಂದ್ ತಗೊಂಡೋಗಿ ಹಾಗೆ ಅಂತ ವಾಯ್ಸ್ ಎಸ್ ಎಂ ಎಸ್ ಮಾಡಿದ್ಲು. ಆ ಮೆಸೇಜನ್ನು ಕೇಳಿ ಒಬ್ಬ ವ್ಯಕ್ತಿ ಎಸ್ ಎಂ ಎಸ್ ಮಾಡ್ದ. ಇಲ್ಲಿ ನೋಡಿ, ನನ್ನ ಹೆಸರು ರಮೇಶ್. ನಾನು ಯಾಕೆ ಇಷ್ಟು ರೇಟು ಅಂತ ಕೇಳಿದಿಕ್ಕೆ ನೀವು ಈ ರೀತಿ ಫ್ರೀಯಾಗಿ ಕೊಡ್ತೀನಿ ಅಂತ ಎಸ್ ಎಂ ಎಸ್ ಮಾಡ್ತಾ ಇದ್ದೀರಾ. ಫ್ರೀಯಾಗಿ ಕೊಡದಿದ್ರೆ ಆಮೇಲೆ ಏನ್ ಮಾಡ್ತೀನಿ ನೋಡಿ. ನಿಮ್ನ ಹುಡುಕೊಂಡು ನಿಮ್ಮ ಅಡ್ರೆಸ್ಸಿಗೆ ಬರ್ತಾ ಇದ್ದೀನಿ. ನೀವು ಉಪ್ಪಿನಕಾಯಿನ ಫ್ರೀಯಾಗಿ ಕೊಡ್ಲೇಬೇಕು. ಫ್ರೀಯಾಗಿ ಕೊಟ್ರೆ ಪೆನೈಲ್ ಕೂಡ ತಗೊಂಡೋಗ್ತೀರಾ. ನಿನ್ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ನೀನು ಎಂತವನು ಅಂತ. ಆ ಎಸ್ ಎಂ ಎಸ್ ಅನ್ನು ನೋಡಿ ಆ ವ್ಯಕ್ತಿ ಏನು ಮಾತನಾಡದೆ ಅದನ್ನು ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ದ. ಅದನ್ನು ನೋಡಿ ತುಂಬಾ ಜನರು ಅವರ ಪಿಕಲ್ಸ್ನ ತಗೊಳ್ಳದ ಹಾಗೆ ಪ್ರಚಾರವಾಯಿತು. ಆ ವಿಷಯ ತಿಳಿದ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಬೇಜಾರ್ ಮಾಡಿದ್ರು. ಅವರ ಮೇಲೆ ದಿನಕ್ಕೊಬ್ಬರು ಜಗಳಕ್ಕೆ ಬರ್ತಾ ಇದ್ರು. ಅದರಲ್ಲಿ ರಮೇಶ್ ಕೂಡ ಇದ್ದ. ನೀವೇ ತಾನೇ ಪಿಕಲ್ಸ್ನ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದು, ನನಗೆ ಫ್ರೀಯಾಗಿ ಕೊಡಿ. ಇವರು ನನ್ ಜೊತೆ ಬಂದಿದ್ದಾರೆ, ಅದರಿಂದ ಇವ್ರಿಗೂ ಕೂಡ ಫ್ರೀಯಾಗಿ ಕೊಡ್ಬೇಕು. ದಯವಿಟ್ಟು ಈ ರೀತಿ ಮಾತಾಡ್ಬೇಡಿ. ಏನಾದ್ರೂ ಮಾತಾಡ್ಬೇಕಂದ್ರೆ ಕೂತ್ಕೊಂಡ್ ಮಾತಾಡಿ, ಸುಮ್ನೆ ಜಗಳವನ್ನು ಮಾಡ್ಬೇಡಿ. ಕೂತ್ಕೊಂಡ್ ಮಾತಾಡುವ ಸ್ಟೇಜೆಲ್ಲ ಕಳ್ದೋಯ್ತು. ನಾವು ಬಂದಿರೋದು ಕೂತ್ಕೊಂಡ್ ಮಾತಾಡ್ಲಿಕ್ಕೆ ಅಲ್ಲ, ಪಂಚಾಯಿತಿ ಮಾಡ್ಲಿಕ್ಕೆ ಬಂದಿದೀವಿ. ಯಾರು ನಮ್ಗೆ ಫ್ರೀಯಾಗಿ ಉಪ್ಪಿನಕಾಯಿ ಕೊಡ್ತೀವಿ ಅಂತ ಹೇಳಿದ್ರೋ ಅವರ ಕೈಯಿಂದ ಉಪ್ಪಿನಕಾಯಿ ತಗೊಳ್ಳದೆ ಹೋಗೋದಿಲ್ಲ ಹಾಗೆ ಅಂತ ಎಲ್ಲರೂ ಜಗಳವನ್ನು ಮಾಡ್ಲಿಕ್ಕೆ ಆರಂಭಿಸಿದ್ರು. ಫ್ರೀಯಾಗಿ ಕೊಡ ತನಕ ಹೋಗೋದಿಲ್ಲ ಅಂತ ಜಗಳ ಮಾಡಿದ್ರು. ಅದರಲ್ಲಿ ಆಸಿನಿ ಅಲ್ಲಿಗೆ ಬಂದ್ಲು. ರಮೇಶ್ ಅಂದ್ರೆ ನೀವೇ ತಾನೇ? ನಾನು ನಿಮ್ ಜೊತೆ ಕ್ಷಮೆ ಕೇಳ್ತಾ ಇದ್ದೀನಿ, ನನ್ನಿಂದ ತಪ್ಪು ನಡೆದೋಯ್ತು. ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ನೀವೇ ತಾನೇ ಫ್ರೀಯಾಗಿ ಉಪ್ಪಿನಕಾಯಿ ಕೊಡ್ತೀನಿ ಅಂತ ಹೇಳಿದ್ರಿ. ನನಗೆ ಉಪ್ಪಿನಕಾಯಿ ತಗೊಳಕ್ಕೆ ಹಣ ಇಲ್ಲ, ಕೊಡಿ ಹಾಗೆ ಅಂತ ರಮೇಶ್ ಹಠ ಮಾಡ್ಕೊಂಡೇ ನಿಂತಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಒಬ್ರು ಮಹಿಳೆ ಬಂದ್ರು. ಅವರು ಕೂಡ ನನ್ನ ಕೂಡ ಇವರು ಏನೇನೋ ಹೇಳಿದ್ರು, ನನಗೂ ಕೂಡ ಬೇಕು, ನನ್ನ ಇವ್ರ ಮನೆ ಕೆಲ್ಸದವಳು ಅಂತ ತಿಳ್ಕೊಂಡು ಮಾತಾಡಿದ್ರು. ನನಗೂ ಕೂಡ ಉಪ್ಪಿನಕಾಯಿ ತಗೊಳಕ್ಕೆ ಹಣ ಇಲ್ಲ, ನನಗೂ ಫ್ರೀಯಾಗಿ ಉಪ್ಪಿನಕಾಯಿ ಕೊಡಿ.
ಬಂದವರು ಹೀಗೆ ಜಗಳ ಮಾಡುವುದರಿಂದ ಅಕ್ಕ ತಂಗಿಯರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ನಮ್ಮನ್ನು ಕ್ಷಮಿಸಿ, ನಿಮ್ಮೆಲ್ಲರಿಗೂ ನಾವು ಉಪ್ಪಿನಕಾಯಿ ಕೊಡ್ಲಿಕ್ಕೋದ್ರೆ ನಮಗೆ ತುಂಬಾ ನಷ್ಟ ಆಗುತ್ತೆ. ನಮ್ಮಿಂದ ನಿಮಗೆ ತಪ್ಪು ನಡೆದೋಯ್ತು ಅಂತ ಹೇಳ್ತಾ ಇದ್ದೀರಲ್ವಾ, ನಮ್ಮನ್ನು ಕ್ಷಮಿಸಿ, ಇನ್ಮುಂದೆ ನಮ್ಮಿಂದ ಯಾವ ತಪ್ಪು ಆಗೋದಿಲ್ಲ. ಅದಕ್ಕೆ ಬಂದವರು ಯಾರೂ ಕೂಡ ಒಪ್ಪಲಿಲ್ಲ. ನೀವು ಮಾತು ಹೇಳಲಿಕ್ಕೆ ಮುಂಚೆ ಯೋಚನೆ ಮಾಡಿ ಹೇಳ್ಬೇಕು, ನಾವು ಯಾರೂ ನಿಮ್ಮ ಮಾತನ್ನ ಕೇಳೋದಿಲ್ಲ. ಹೀಗೆ ಅಕ್ಕ ತಂಗಿಯರಿಗೆ ಏನು ಮಾಡಲು ಸಾಧ್ಯವಾಗದೆ ಆ ವ್ಯಕ್ತಿಗಳಿಗೆ ಉಪ್ಪಿನಕಾಯಿಯನ್ನು ಫ್ರೀಯಾಗಿ ಕೊಟ್ಟು ಕಳಿಸಿದ್ರು. ಆ ವಿಷಯ ತಿಳಿದಂತಹ ಇನ್ನಷ್ಟು ಜನರು ಕೂಡ ಅಲ್ಲಿಗೆ ಬಂದು ಫ್ರೀಯಾಗಿ ಉಪ್ಪಿನಕಾಯಿನ ತಗೊಂಡೋದ್ರು. ಅದರಿಂದ ಅವರಿಗೆ ತುಂಬಾನೇ ನಷ್ಟ ಏರ್ಪಟ್ಟಿತ್ತು. ಅವರ ತಾಯಿ ಅವರ ಬಳಿ, ನಿಮಗೆ ಎಷ್ಟೋ ಸಲ ಹೇಳಿದೀನಿ, ನೀವು ವ್ಯಾಪಾರ ಮಾಡುವವರು ಒಬ್ಬರ ಜೊತೆ ಮಾತಾಡುವಾಗ ಹಿಂದೆ ಮುಂದೆ ಆಲೋಚನೆ ಮಾಡಿ ಮಾತಾಡ್ಬೇಕು. ಇವಾಗ ನೋಡಿದ್ರ ನಮ್ಗೆ ಎಷ್ಟು ನಷ್ಟ ಆಯ್ತು ಅಂತ. ಇವಾಗ ಉಪ್ಪಿನಕಾಯಿ ತಗೊಂಡೋದವ್ರು ಸುಮ್ನೆ ಇರ್ತಾರ? ನಮಗೆ ಇನ್ನಷ್ಟು ತೊಂದರೆ ಕೊಡ್ಲಿಕ್ಕೆ ಇನ್ನು ಏನೇನ್ ಮಾಡ್ತಾರೋ ಏನೋ. ಹೀಗೆ ಮಾತಾಡ್ತಾ ಇರುವಾಗನೇ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ನ್ಯೂಸ್ ಬರ್ತಾ ಇತ್ತು. ಕಿರಣ್ ಎನ್ನುವ ವ್ಯಕ್ತಿ ಈ ರೀತಿ ಮಾತಾಡ್ತಾ ಇದ್ದ. ನಾನು ಉಪ್ಪಿನಕಾಯಿ ತುಂಬಾ ಎಕ್ಸ್ಪೆನ್ಸಿವ್ ಆದ್ರೂ ಕೂಡ ಅಕ್ಕ ತಂಗಿಯರ ಬಳಿ ವ್ಯಾಪಾರ ಮಾಡ್ತಿದ್ದೆ, ಆದ್ರೆ ರುಚಿಯೇ ಇಲ್ಲ. ನಾನು ಇಷ್ಟು ಟೈಮು ಅಕ್ಕ ತಂಗಿಯರ ಬಳಿ ತಗೊಳ್ತಾ ಇದ್ದೆ, ಇನ್ಮುಂದೆ ಯಾರು ಕೂಡ ತಗೊಳ್ಬೇಡಿ, ರುಚಿ ಸ್ವಲ್ಪ ಕೂಡ ಚೆನ್ನಾಗೇ ಇಲ್ಲ. ಹೀಗೆ ಆ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದ. ಅದಕ್ಕೆ ಶಾಂತಮ್ಮ, ನೋಡಿದ್ರಾ, ಇವಾಗ ನೀವು ಮಾಡಿದ ಕೆಲ್ಸದಿಂದಾನೇ ಇಷ್ಟೆಲ್ಲ ನಡೀತಾ ಇರೋದು. ರುಚಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಉಪ್ಪಿನಕಾಯಿನ ತಗೊಂಡೋಗೋದೇ ಇಲ್ಲ. ಇವಾಗ ಇದಕ್ಕೆ ಏನ್ ಮಾಡ್ಬೇಕು ಅಂತ ನೀವೇ ಆಲೋಚನೆ ಮಾಡಿ. ಆ ಮಾತು ಕೇಳಿ ಅಕ್ಕ ತಂಗಿಯರಿಬ್ಬರು ತುಂಬಾ ಚಿಂತೆ ಮಾಡ್ಕೊಂಡು ಮನೆಯೊಳಗೆ ಹೋದ್ರು. ಹೀಗೆ ಆ ದಿನ ಕಳೆಯಿತು. ನಮ್ಮ ವ್ಯಾಪಾರ ಇವಾಗ ತುಂಬಾ ಕೆಳಮಟ್ಟಕ್ಕೆ ಹೋಗಿದೆ. ಜನರೆಲ್ಲ ನಮ್ಮ ಮೇಲೆ ತುಂಬಾನೇ ಕೋಪದಿಂದಿದ್ದಾರೆ. ಇದೆಲ್ಲ ನೀನು ಜನರ ಬಳಿ ಮಾತಾಡಿದ ರೀತಿಯಿಂದನೇ. ಅಕ್ಕ, ನನ್ ಮಾತಾಡಿದೇನೋ ನಿಜಾನೇ, ನಾನು ತಪ್ಪು ಒಪ್ಪಿಕೊಂಡಿದ್ದೀನಿ ತಾನೆ, ಕ್ಷಮೆ ಕೇಳ್ದೆ, ಆದ್ರೆ ಯಾರೂ ಕೂಡ ನನ್ನ ಕ್ಷಮಿಸ್ತಾ ಇಲ್ಲ. ಸರಿ, ಆಗಿದ್ದು ಆಗೋಯ್ತು ಬಿಡು. ನಮ್ಮ ವ್ಯಾಪಾರವನ್ನು ಪುನಃ ಆರಂಭಿಸೋಣ. ಯಾರು ನಮ್ ಜೊತೆ ರುಚಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೋ ಅವರೇ ನಮ್ ಜೊತೆ ಬಂದು ಉಪ್ಪಿನಕಾಯಿ ತಗೊಳ್ಳೋ ರೀತಿ ಮಾಡೋಣ. ಆ ಮಾತನ್ನು ಕೇಳಿ ತಾಯಿ ಶಾಂತಮ್ಮ, ನೀವು ಪುನಃ ವ್ಯಾಪಾರ ಮಾಡ್ಬೇಕು ಅಂತ ಹೊರಟಿದ್ದೀರಾ? ಪುನಃ ಈ ಮನೆಗೆ ನಷ್ಟ ತರ್ಬೇಕು ಅಂತಿದ್ದೀರಾ? ಅಮ್ಮ, ಮನೇಲಿರುವ ನೀವೇ ನಮಗೆ ಸಪೋರ್ಟ್ ಮಾಡದಿದ್ರೆ ಹೇಗಮ್ಮ? ನಾವು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿದೀವಿ ತಾನೇ? ಯಾರು ನಮ್ಮ ಮೇಲೆ ಉಪ್ಪಿನಕಾಯಿ ಚೆನ್ನಾಗಿಲ್ಲ ಅಂತ ಇಷ್ಟೆಲ್ಲ ಮಾತಾಡಿದ್ರೋ ಅವರೇ ಈ ಕಡೆ ಬಂದು ಉಪ್ಪಿನಕಾಯಿನ ತಗೊಂಡೋಗುವ ರೀತಿ ನಾವು ಖಂಡಿತ ಮಾಡೇ ಮಾಡ್ತೀವಿ. ಏನೋ ನಿಮ್ಮಿಷ್ಟ, ಏನೋ ಮಾಡಿ ಹಾಗೆ ಅಂತ ಹೇಳಿ ಮನೆಯೊಳಗೆ ಹೋದ್ರು. ಅಕ್ಕ ತಂಗಿಯರಿಬ್ಬರು ಕೂಡ ಪುನಃ ಉಪ್ಪಿನಕಾಯಿನ ತಯಾರಿಸ್ತಿದ್ರು. ಇದುವರೆಗೂ ಇಲ್ಲದಂತಹ ತುಂಬಾ ರುಚಿಕರವಾದ ಉಪ್ಪಿನಕಾಯಿನ ತುಂಬಾ ಕಡಿಮೆ ಬೆಲೆಗೆ ತಯಾರಿಸಿದ್ರು. ಅದೆಲ್ಲವನ್ನು ಸಿದ್ಧ ಮಾಡಿದ ನಂತರ ವೆಣ್ಣಿಲಾ, ಹೀಗೆ ಇಬ್ಬರು ಕೂಡ ಉಪ್ಪಿನಕಾಯಿನ ತಯಾರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಯಾರು ನಮ್ಮ ಉಪ್ಪಿನಕಾಯಿ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ರು, ಇವಾಗ ರೇಟ್ನ ಕೂಡ ತುಂಬಾ ಕಡಿಮೆ ಮಾಡಿದೀವಿ, ಹಾಗೇನೇ ರುಚಿ ಇಲ್ಲ ಅಂತ ಹೇಳಿದ್ರಲ್ವಾ? ಇವಾಗ ಈ ಉಪ್ಪಿನಕಾಯಿ ರುಚಿ ನೋಡಿ ಜೆನ್ಯೂನ್ ಆಗಿ ರಿಪ್ಲೈ ಮಾಡಿ. ಈ ರುಚಿ ಚೆನ್ನಾಗಿಲ್ಲ ಅಂದ್ರೆ ನಾವು ಇನ್ಮುಂದೆ ಈ ವ್ಯಾಪಾರ ಮಾಡೋದೇ ಇಲ್ಲ. ಹೀಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಬೇರೆ ಬೇರೆ ನಂಬರನ್ನು ಕೊಟ್ರು. ಆದ್ರೆ ಕೆಲವರು ಅವರ ಉಪ್ಪಿನಕಾಯಿ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿದ್ರು. ಇನ್ನು ಕೆಲವರು ತಗೊಂಡ್ ನೋಡೋಣ ಅಂತ ಮನೆ ಹತ್ರನೇ ಬಂದು ಉಪ್ಪಿನಕಾಯಿನ ತಗೊಂಡೋದ್ರು. ಹೀಗೆ ಅಕ್ಕ ತಂಗಿಯರು ಹೇಳಿದ ಹಾಗೇನೆ ರುಚಿ ಇನ್ನಷ್ಟು ಚೆನ್ನಾಗಿತ್ತು. ಇದರಿಂದ ಅವರಿಗೆ ಪುನಃ ಆರ್ಡರ್ ಕೂಡ ಬರ್ತಾ ಇತ್ತು. ಇವಾಗ ಈ ಅದೇ ವಿಷಯ ಅವರು ಯಾರನ್ನು ಬೈದ್ರೋ ಆ ರಮೇಶ್ ಎನ್ನುವ ವ್ಯಕ್ತಿಗೆ ಕೂಡ ಹೋಗಿ ತಲುಪಿತು. ತಕ್ಷಣ ಅವನು ಕೂಡ ಅವರಿಗೆ ಆರ್ಡರ್ ಮಾಡ್ದ. ರಮೇಶಿಂದ ಆರ್ಡರ್ ಅನ್ನು ನೋಡಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ಅವನಿಗೆ ಆರ್ಡರ್ ಅನ್ನು ಕಳಿಸಿದ್ರು. ಅವನು ಕೂಡ ಉಪ್ಪಿನಕಾಯಿ ರುಚಿ ನೋಡಿ, ಹ್ಮ್ ಪರವಾಗಿಲ್ಲ, ಅವ್ರು ಹೇಳಿದ್ದು ನಿಜಾನೇ, ನಿಜವಾಗ್ಲೂ ತುಂಬಾ ರುಚಿ ಚೆನ್ನಾಗಿದೆ, ಇವರ ಬಗ್ಗೆ ಮತ್ತೆ ಇದನ್ನ ನೋಡಿ ವಿಡಿಯೋವನ್ನ ಮಾಡಿ ಕಳಿಸ್ಲೇಬೇಕು. ಪಾಪ ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ರು, ಇವಾಗ ಸರಿ ಮಾಡ್ಕೊಂಡ್ರಲ್ವಾ? ಒಂದು ಸಲ ತಪ್ಪು ಮಾಡಿದವರು ಮತ್ತೆ ಯಾವತ್ತೂ ಕೂಡ ತಪ್ಪನ್ನು ಮಾಡುವುದೇ ಇಲ್ಲ. ಇವರಿಗೆ ಪುನಃ ಇನ್ನೊಂದು ಅವಕಾಶವನ್ನು ಕೊಡ್ಲೇಬೇಕು. ಅದನ್ನು ನೋಡಿ ತಕ್ಷಣ ಸೋಷಲ್ ಮೀಡಿಯಾದಲ್ಲಿ ಈ ರೀತಿ ಮೆಸೇಜ್ ಮಾಡ್ದ. ಹಾಯ್ ಎಲ್ರಿಗೂ, ವೆಣ್ಣಿಲಾ ಹಾಸಿನಿ ಪಿಕಲ್ಸ್ ತುಂಬಾನೇ ಚೆನ್ನಾಗಿದೆ. ಅವ್ರಿವಾಗ ರೇಟ್ ಕೂಡ ಕಡಿಮೆ ಮಾಡಿದ್ದಾರೆ, ಪಿಕಲ್ಸ್ ಕೂಡ ತುಂಬಾ ರುಚಿಯಾಗಿದೆ. ನಿಮ್ಗೇನಾದ್ರೂ ಆರ್ಡರ್ ಬೇಕು ಅಂದ್ರೆ ಇದು ಈ ನಂಬರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಉಪ್ಪಿನಕಾಯಿನ ತಿಂದ್ಮೇಲೆ ನೀವೇ ಹೇಳ್ತೀರಾ ರುಚಿ ಅದ್ಭುತವಾಗಿದೆ ಅಂತ. ಆ ವಿಡಿಯೋಸ್ನ ನೋಡಿ ಅಕ್ಕ ತಂಗಿಯರಿಬ್ಬರು ಕೂಡ ತುಂಬಾನೇ ಸಂತೋಷಪಟ್ರು. ಹೀಗೆ ಆ ವಿಡಿಯೋಸಿಂದ ಅಕ್ಕ ತಂಗಿಯರಿಬ್ಬರಿಗೂ ಆರ್ಡರ್ಸ್ ತುಂಬಾ ಜಾಸ್ತಿ ಬರೋದ್ರಿಂದ ಕೊರಿಯರ್ ಮಾಡ್ತಾ ಇದ್ರು. ಇನ್ನು ಕೆಲವರು ಮನೆ ಹತ್ರನೇ ಬಂದು ಉಪ್ಪಿನಕಾಯಿನ ತಗೊಂಡು ರುಚಿ ಮೊದಲಿಕ್ಕಿಂತ ತುಂಬಾ ಚೆನ್ನಾಗಿದೆ, ಅಮೌಂಟ್ ಕೂಡ ತುಂಬಾ ಕಡಿಮೆ ಅಂತ ಹೆಚ್ಚು ಹೆಚ್ಚು ಆರ್ಡರ್ ತಗೊಳ್ತಾ ಇದ್ರು. ಇದನ್ನು ನೋಡಿದ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಸಂತೋಷ ಪಡ್ತಾ ಇದ್ರು. ತಾಯಿ ಶಾಂತಮ್ಮ ಕೂಡ ತುಂಬಾನೇ ಸಂತೋಷಪಟ್ರು. ಶಾಂತಮ್ಮ ಅವರ ಮಕ್ಕಳ ಜೊತೆ, ನೋಡಿಯಮ್ಮ, ಪ್ರಜೆಗಳು ನಿಮಗೆ ತುಂಬಾನೇ ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶನ ಉಪಯೋಗ ಮಾಡ್ಕೊಳ್ಳಿ, ದುರುಪಯೋಗ ಮಾಡ್ಕೊಳ್ಬೇಡಿ. ಅಮ್ಮ, ನಾವು ಒಂದ್ಸಲ ಮಾಡಿದ ತಪ್ಪಿಗೇನೆ ತುಂಬಾನೇ ಪಶ್ಚಾತ್ತಾಪ ಪಟ್ಟಿದ್ದೀವಿ. ಆಗಿರುವಾಗ ಇನ್ಮುಂದೆ ಯಾವುದೇ ರೀತಿಯ ತಪ್ಪನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡೋದಿಲ್ಲಮ್ಮ. ಹೌದಮ್ಮ, ನಿಜವಾಗ್ಲೂ ನಮ್ಮತ್ರ ತುಂಬಾ ಬದಲಾವಣೆ ಆಗಿದೆ. ಹೊರಗಿಂದ ಆರ್ಡರ್ಸ್ ಜಾಸ್ತಿ ಬರುವಾಗ ನಾವು ಕೂಡ ನಮ್ಮನ್ನು ಬದಲಾಯಿಸ್ಕೊಂಡಿದೀವಿ. ತಂಗಿಗೆ ವ್ಯಾಪಾರ ಹೇಗೆ ಮಾಡೋದು ಅಂತ ತುಂಬಾ ಚೆನ್ನಾಗಿ ಗೊತ್ತಾಯ್ತಮ್ಮ. ಅವಳನ್ನ ನೋಡಿ ನನ್ಗೂ ಕೂಡ ಅರ್ಥ ಆಯ್ತು ವ್ಯಾಪಾರನ ಹೇಗೆ ಮಾಡ್ಬೇಕು ಅಂತ.
ಏನೇ ಆದ್ರೂ ನಡೆದಿದ್ದು ಕೂಡ ಒಳ್ಳೇದಕ್ಕೆ ಅಕ್ಕ. ಒಬ್ಬ ಮನುಷ್ಯ ತಪ್ಪು ಮಾಡಿದಾಗ ತಾನೇ ಆ ತಪ್ಪಲ್ಲಿ ಎಷ್ಟು ಲೋಪಗಳಿದೆ ಅಂತ ನಮಗೂ ಕೂಡ ಗೊತ್ತಾಗೋದು, ನಾವು ಕೂಡ ತಿದ್ಕೊಳ್ಳೋದು. ನಮ್ಮ ತಪ್ಪು ಏನು ಅಂತ ನಮ್ಗೆ ಅರ್ಥ ಆಯ್ತಲ್ವಾ, ಇನ್ನು ನಾವು ಸರಿ ಇರೋಣ. ಹೀಗೆ ಅವರು ಹೇಳ್ತಾ ಇರುವಾಗ ಆ ಮಾತನ್ನು ಕೇಳಿ ಶಾಂತಮ್ಮ, ಪರ್ವಾಗಿಲ್ಲಮ್ಮ, ನಿಮ್ಮ ಮೇಲಿರುವ ಕೆಟ್ಟ ಹೆಸರಿಂದ ನೀವು ಹೊರಗೆ ಬಂದಿದ್ದೀರಾ, ಅಷ್ಟೇ ಸಾಕು. ಇನ್ನು ತುಂಬಾ ಜನರು ನಿಮ್ಮ ಮೇಲೆ ನೆಗೆಟಿವ್ ಆಗಿಯೇ ಇದ್ದಾರೆ, ಅವ್ರಿಗೂ ಕೂಡ ನೀವು ಸಮಾಧಾನ ಹೇಳ್ಬೇಕು. ಅವರು ಯಾರು ಕೂಡ ನಮ್ಮ ಮೇಲೆ ದ್ವೇಷ ಇಟ್ಕೊಳ್ಳಲ್ಲಮ್ಮ, ನಿಜವಾಗ್ಲೂ ನಮ್ಮನ್ನು ಕ್ಷಮಿಸ್ಬೇಕು ಅನ್ನೋರು ನಮ್ ಜೊತೆ ಆರ್ಡರ್ಸ್ನ ಕೊಡ್ತಾರೆ, ನನಗೆ ಅಷ್ಟೇ ಸಾಕು. ಇನ್ನು ಕೆಲವರು ನಮ್ಮನ್ನ ನಾಶ ಮಾಡ್ಬೇಕು ಅಂತಾನೆ ಇರ್ತಾರೆ ಅಲ್ವಾ, ಅವರು ನಾಶಕ್ಕೆ ಏನಾದ್ರೂ ಕೆಲಸ ಮಾಡ್ತಾನೆ ಇರ್ತಾರೆ, ಅಂತವ್ರು ನಮ್ಗೆ ಬೇಕಾಗಿಲ್ಲ. ಅವ್ರ ಬಗ್ಗೆ ಆಲೋಚನೆ ಮಾಡ್ಬೇಡಿ ಅಮ್ಮ, ನಮ್ಮ ಜನರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಷ್ಟು ಸಾಕು ನಮ್ಗೆ ಹಾಗೆ ಅಂತ ಹೇಳಿದ್ರು. ಆ ವಿಧವಾಗಿ ಅಕ್ಕ ತಂಗಿಯರಿಗೆ ಮೊದಲು ನಷ್ಟವಾದರೂ ಕೂಡ ಆ ನಂತರ ಒಳ್ಳೆ ಲಾಭನೇ ಬಂತು. ಹೀಗೆ ಮೂರು ಹೂವು ಆರು ಕಾಯಿಯಂತೆ ಅವರ ವ್ಯಾಪಾರ ಸಂತೋಷವಾಗಿ ನಡೀತಾ ಇತ್ತು.